ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸತ್ಪುರುಷರ ಸಹವಾಸದ ಪರಿಣಾಮ. ಗಿಡಮೂಲಿಕೆ ಮಾರುವವನ ಹತ್ತಿರ ಒಂದು ಮಾತ್ರೆಯಿರುತ್ತದೆ. ಯಾವುದಾದರೊಂದು ಗಾಯದಿಂದ ಮನುಷ್ಯನ ಶರೀರದಲ್ಲಿ ವಿಷವು ವ್ಯಾಪಿಸಿಕೊಂಡರೆ ಆ ಮಾತ್ರೆಯನ್ನು ಆ ಗಾಯದ ಮೇಲೆ ಇಟ್ಟು ಬಿಡುತ್ತಾನೆ. ಆಗ ಆ ಮಾತ್ರೆ ಆ ವಿಷವನ್ನು ಹೀರಿಕೊಳ್ಳುತ್ತದೆ. ಅನಂತರ ಆ ಮಾತ್ರೆಯನ್ನು ತೆಗೆದು ತೊಳೆದರೆ ಅದು ಮತ್ತೆ ಮೊದಲಿನಂತೆಯೇ ಆಗುತ್ತದೆ. ಅದರಂತೆ ಸತ್ಪುರುಷರ ಸಹವಾಸದಲ್ಲಿ ನಮ್ಮ ಪಾಪಗಳು ಶೋಷಿಸಲ್ಪಡುತ್ತವೆ ಹಾಗೂ ಪುನಃ ಆ ಸತ್ಪುರುಷನು ಸ್ವತಃ ಶುದ್ಧವೇ ಉಳಿಯುತ್ತಾನೆ. ಸತ್ಸಂಗತಿಯು ಪ್ರಾಪ್ತವಾಗಬಹುದು, ಆದರೆ ಅದು ಉಳಿಯುವುದು ಅತ್ಯಂತ ಕಠಿಣವಾಗಿರುತ್ತದೆ. ಸಾಮಾನ್ಯವಾಗಿ ನಮಗೆ ಯಾವ ವಿಷಯದ ಅಭಿರುಚಿ ಇರುತ್ತದೆಯೋ ನಾವು ಅದರ ಸಹವಾಸವನ್ನೇ ಹುಡುಕುತ್ತೇವೆ. ನಾನು ಅಯೋಗ್ಯನಾಗಿದ್ದರೆ ಅಯೋಗ್ಯ ಜನರ ಸಂಗತಿಯನ್ನೇ ಹಿಡಿಯುತ್ತೇನೆ. ವಿಷಯಗಳಲ್ಲಿ ದೋಷವಿರುವುದಿಲ್ಲ, ಅಂದರೆ ಕೇವಲ ವಿಷಯಗಳು ಬಾಧಕವಾಗಿರುವುದಿಲ್ಲ. ಆದರೆ ವಿಷಯೀ ಜನರ ಸಹವಾಸ ಮಾತ್ರ ಅತ್ಯಂತ ಬಾಧಕವಾಗಿರುತ್ತದೆ. ಸಂಗತಿಯಿಂದ ನಮ್ಮ ಮೇಲೆ ಉತ್ತಮ ಕೆಟ್ಟ ಪರಿಣಾಮಗಳಾಗುತ್ತವೆ. ವಿಷಯಗಳನ್ನು ಕೇಳಿದರೂ ಯಾರು ಕೊಡುವುದಿಲ್ಲವೋ ಹಾಗೂ ನಮ್ಮನ್ನು ಅವುಗಳಿಂದ ಪರಾವೃತ್ತಗೊಳಿಸುವರೋ ಅವರೇ ನಿಜವಾದ ಸಂತರು. ವಿಷಯ ತೃಪ್ತಿಗಾಗಿ ಹೋಗಿ ನಿರ್ವಿಷಯವಾಗಿ ತಿರುಗಿ ಬರುವುದೇ ಸಂತ ಸಂಗತಿಯ ಪರಿಣಾಮವಾಗಿರುತ್ತದೆ. ಯಾರ ಸಂಗತಿ ಮಾಡುವುದರಿಂದ ಭಗವತ್ ಪ್ರೇಮವು ಪ್ರಕಟವಾಗುತ್ತದೆಯೋ ಅವರಿಗೆ ಸಂತರೆನ್ನಬೇಕು. ಇಂಥವರ ಸಂಗತಿಯು ಯಾವಾಗ ಸಿಕ್ಕೀತು ಎಂಬ ತಳಮಳವಿರಬೇಕು. ವಿಷಯವು ಅತ್ಯಂತ ಮಧುರವಾಗಿರುತ್ತದೆ, ಆದರೆ ಅದನ್ನು ಬಿಡಬೇಕೆಂದು ಅನಿಸತೊಡಗಿದಾಗ ಭಗವಂತನ ಭಜನೆ ಪೂಜೆ ಮಾಡುವವರ ಸಂಗತಿಯನ್ನು ಆಗ್ರಹಪೂರ್ವಕವಾಗಿ ಹಿಡಿಯಬೇಕು. ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳು ಬರತೊಡಗಿದವೆಂದರೆ ನಾಮಸ್ಮರಣೆಯನ್ನು ಮಾಡಬೇಕು. ಸರ್ವತ್ರ ಭಗವದ್ಭಾವ ಬರತೊಡಗಿತೆಂದರೆ ಸತ್ಪುರುಷರ ಸಂಗತಿಯ ಅನುಭವ ಬಂದಂತೆ. ಯಾವಾಗಲೂ ಭಗವಂತನ ಲೀಲೆಯನ್ನು ನೋಡುವವರಿಗೆ ನಿಜವಾದ ಆನಂದ ಪ್ರಾಪ್ತವಾಗುತ್ತದೆ.
ಆದ್ದರಿಂದ ಸಂತರು ಯಾವಾಗಲೂ ಭಗವಂತನ ವಿಷಯದಲ್ಲಿಯೇ ಹೇಳುತ್ತಿರುತ್ತಾರೆ. ಅವರು ಹಾಡಿದ್ದೆಲ್ಲವೂ ಸಂಗೀತದಲ್ಲಿಯ ರಾಗವೇ ಎಂದು ತಿಳಿಯಬೇಕು. ತುಕಾರಾಮ ಮಹಾರಾಜರು ಕೇವಲ ವಿಠಲ ವಿಠಲ ಎನ್ನುತ್ತಿದ್ದರು. ಆದರೆ ಅದರ ಮಾಧುರ್ಯವು ಗಾ ಗಾಯನದಲ್ಲಿಯೂ ಬರುವುದಿಲ್ಲ. ನಿಜವಾಗಿಯೂ ಸತ್ಪುರುಷರಿಗೆ ತಮ್ಮ ನಮ್ಮ ವಿಷಯದಲ್ಲಿ ಎಷ್ಟು ಕಳಕಳಿಯಿರುತ್ತದೆಂಬುದು ನಮಗೆ ತಿಳಿಯುವುದಿಲ್ಲ. ಸತ್ಪುರುಷರು ನಮಗೆ ಹಿತವಾದುದನ್ನೇ ಹೇಳುತ್ತಾರೆ. ಆದರೆ ನಮ್ಮ ಮನಸ್ಸು ವಿಷಯಗಳಲ್ಲಿ ರಮಿಸುತ್ತಿರುವುದರಿಂದ ಅವರ ಮಾತುಗಳು ನಮ್ಮ ಹೃದಯದಲ್ಲಿ ಬಿಂಬಿಸುವುದಿಲ್ಲ. ಔಷಧವು ಕಹಿಯಾಗಿದ್ದರೂ ರೋಗವಿದ್ದರೆ ನಾವು ಅದನ್ನು ತೆಗೆದುಕೊಳ್ಳುವುದಿಲ್ಲವೇ? ಅಂದ ಮೇಲೆ ಪ್ರಪಂಚದಲ್ಲಿಯ ವ್ಯಾಧಿಗಳಿಂದ ತೃಪ್ತರಾದ ನಾವು ಸತ್ಪುರುಷರ ಹಿತಕಾರಕ ಮಾತುಗಳ ಕಡೆಗೆ ಏಕೆ ದುರ್ಲಕ್ಷ್ಯ ಮಾಡಬೇಕು? ಯಾರ ಅಂತಃಕರಣದಲ್ಲಿ ಭಗವಂತನ ಅಧಿಷ್ಠಾನವಿರುತ್ತದೆಯೋ ಅವರ ಕಠೋರ ಶಬ್ದಗಳು ಕೂಡ ಯಾರನ್ನೂ ನೋಯಿಸುವುದಿಲ್ಲ. ಅತ್ಯಂತ ನಿರ್ಭಯತೆಯು ಸಂತರ ಪ್ರಥಮ ಗುಣವಾಗಿರುತ್ತದೆ. ಏಕೆಂದರೆ ಎಲ್ಲ ಕಡೆಗೂ ನಾನೇ ಇರುತ್ತೇನೆ ಎಂಬ ಭಾವನೆ ಬಂದ ಮೇಲೆ ಭಯದ ಕಾರಣವೇ ಉಳಿಯುವುದಿಲ್ಲ. ಎಲ್ಲ ಕಡೆಗೂ ತಾಯೇ ಎನ್ನುವ ತತ್ವವು ಒಂದೇ ಆಗಿರುತ್ತದೆ. ಅದರಂತೆ ಸಂತರು ಒಂದೇ ಭಾಷೆಯನ್ನು ಆಡುತ್ತಾರೆ. ಸತ್ಪುರುಷರು ಹೊಂದಿದ ಅವಸ್ಥೆಯನ್ನು ಹೊಂದುವುದಕ್ಕಾಗಿ ನಾವು ಸಾಧನೆಯನ್ನು ಮಾಡುತ್ತೇವೆ. ಆದರೆ ಅವರ ಭಾವ ನಿಸ್ಸಂಶಯವಾದದ್ದಾಗಿರುತ್ತದೆ. ನಾವು ಮಾತ್ರ ಯಾವಾಗಲೂ ಸಂಶಯವನ್ನೇ ವ್ಯಕ್ತ ಮಾಡುತ್ತಿರುತ್ತೇವೆ. ಕಣ್ಣಿನಲ್ಲಿ ಚುಚ್ಚುವ ಹರಳನ್ನು ತೆಗೆಯಲು ಅದರಲ್ಲಿ ಬೆಣ್ಣೆಯನ್ನು ಹಾಕುತ್ತಾರೆ. ಅದರಂತೆ ಆ ಹರಳು ಚುಚ್ಚದಂತೆ ಹೊರಗೆ ಹೊರಗೆ ಬರುತ್ತದೆ ಹಾಗೂ ಕಣ್ಣು ತಂಪಾಗುತ್ತದೆ. ಅದರಂತೆ ಸಂತರ ವಾಣಿಯು ಮಧುರ, ಮೃದು ಹಾಗೂ ಹಿತಕರವಾಗಿರುತ್ತದೆ. ನಾವು ಅವರಂತೆಯೇ ಮಾತನಾಡಬೇಕು. ನಮ್ಮ ಭೂಮಿಕೆಯು ಸಿದ್ಧವಾದದ್ದಾದರೆ ಸತ್ಸಂಗತಿಯ ಪರಿಣಾಮವಾಗಲು ವಿಳಂಬವಾಗುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.